Sunshine.
Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ತುಂಬ ದಿನ ಆದಮೇಲೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ಕ್ಲಾರಿಟಿ ವಿಡಿಯೋ ಆ್ಯಂಡ್ ಒಂದು ಸ್ಮಾಲ್ ಅಪ್ಡೇಟ್ ವಿಡಿಯೋ ಅಂತ ಹೇಳ್ಬೋದು ಇದನ್ನು. ಏನಪ್ಪ ಅಪ್ಡೇಟ್ ಅಂತಂದರೆ, ನಾನು ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ, ಅದಕ್ಕೆ ರೀಸನ್ಸ್ ಏನು, ಅದನ್ನೆಲ್ಲ ಇವತ್ತು ಕ್ಲಾರಿಫೈ ಮಾಡೋಣ ಅಂತ. ಫಸ್ಟ್ ರೀಸನ್ ಬಂದು, ನಾನು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ರಿಲೇಟಿವ್ಸ್ ಸ್ವಲ್ಪ ಜನ ನನಗೆ ವಾಟ್ಸಪ್ ಮತ್ತು ಇನ್ಸ್ಟಾದಲ್ಲೆಲ್ಲ ಮೆಸೇಜ್ ಮಾಡಿ ಕೇಳ್ತಾಯಿದ್ದಾರೆ, ಯಾಕೆ ನೀವು ಯೂಟ್ಯೂಬ್ನ ಸ್ಟಾಪ್ ಮಾಡಿಬಿಟ್ರಾ ಏನು, ಇಲ್ಲ ವೀಡಿಯೋಸ್ನೆಲ್ಲ ಯಾಕೆ ಅಪ್ಲೋಡ್ ಮಾಡ್ತಾಯಿಲ್ಲ, ಏನಾದರೂ ಪ್ರಾಬ್ಲಮ್ ಆಯಿತಾ, ಅದಾಯ್ತಾ ಇದಾಯ್ತಾ ಅಂತೆಲ್ಲ ಅವ್ರಿಗೆ ಸ್ವಲ್ಪ ಡೌಟ್ಸ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಇರುತ್ತೆ, ಒಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅವರು ಕೂಡ ಕೇಳ್ತಿದ್ದಾರೆ, ಯಾಕೆ ಸಡನ್ನಾಗಿ ಸ್ಟಾಪ್ ಮಾಡಿದ್ರಿ ನೀವು ಯೂಟ್ಯೂಬ್, ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತೆಲ್ಲ. ಏನೂ ಪ್ರಾಬ್ಲಮ್ ಆಗಿಲ್ಲ, ಆಲ್ ಗುಡ್. ಬಟ್ ಪ್ರಾಬ್ಲಮ್ ಆಗಿರೋದು ನನ್ನ ಫೋನು. ಏನಕ್ಕೆ ಫೋನ್ ಪ್ರಾಬ್ಲಮ್ ಅಂತಂದರೆ, ನಂದು ಹಳೆಯ ಫೋನು ಬಂದು ತುಂಬ ಸ್ಟೋರೇಜ್ ಆಯಿತು. ಸೊ ಸ್ಟೋರೇಜ್ ಆಗಿದ್ದ ಕಾರಣ ಯಾವ ವೀಡಿಯೋನೂ ನಾನು ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಎಡಿಟ್ ಮಾಡಿದ್ರೂ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದೊಂದು ಇಶ್ಯೂ ಆಗೋಯ್ತು. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ನನಗೆ. ಕೊನೆ ಕೊನೆಗೆ ಎಷ್ಟೇ ಎಡಿಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅದು ಎಡಿಟ್ ಆಗ್ತಾಯಿಲ್ಲ. ಎಡಿಟ್ ಮಾಡಿದ್ರೂ ಅದನ್ನು ಡೌನ್ಲೋಡ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಡೌನ್ಲೋಡ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಇಶ್ಯೂ ಇದೆ. ಅದು ಓಕೆ, ನೆಟ್ವರ್ಕ್ ಏನೋ ನಡೆಯುತ್ತೆ, ಇವಾಗ ಅಪ್ಲೋಡ್ ಮಾಡಿದ್ರೆ ಅದು ಮಿಡ್ ನೈಟ್ ಅಪ್ಲೋಡ್ ಮಾಡಿದ್ರೆ ಬೆಳಗ್ಗೆ ತನಕ ಆಗಿರುತ್ತೆ, ಅದೇನು ಓಕೆ ನೋಡ್ಕೊಳ್ಳೋಣ. ಬಟ್ ಇದು ಮತ್ತು ಇನ್ನೊಂದು ರೀಸನ್ ಬಂದು ನನ್ನ ಪುಟಾಣಿ ಅವಳು ಇವಾಗ ಮಂಡಿ ಮೇಲೆಲ್ಲ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತರಲೆ, ಕೈಗೆ ಸಿಗಲ್ಲ, ಅವಳನ್ನ ನೋಡ್ಕೊಬೇಕು. ಬೆಳಗ್ಗೆ ಎದ್ದರೆ ಅವಳಿಗೆ ಊಟ ತಿಂಡಿ ಎಲ್ಲ ನೋಡ್ಕೊಂಡು ಆದಮೇಲೆ ನಾನು ಊಟ ತಿಂಡಿ ಮಾಡೋದೇ ಹನ್ನೆರಡು ಗಂಟೆ ಆಗುತ್ತೆ. ಈ ಗ್ಯಾಪಲ್ಲಿ ಎಲ್ಲಿಂದ ನಾನು ವೀಡಿಯೋ ಎಡಿಟ್ ಮಾಡಲಿ? ಬೆಳಗ್ಗೆ ಎದ್ದೇಳೋದೇ ಹತ್ತುವರೆ, ಯಾಕೆಂದರೆ ಅವಳು ರಾತ್ರಿ ಮಲ್ಗೋದು ಹತ್ತು ಹನ್ನೊಂದು ಗಂಟೆ, ಒಂದೊಂದು ಸಲ ಹನ್ನೆರಡು ಗಂಟೆ. ಸೊ ನಮ್ಮ ಸ್ಲೀಪಿಂಗ್ ರೂಟೀನೇ ಫುಲ್ಲು ಚೇಂಜು. ಮುಂಚೆ ಎಲ್ಲ ಅವಳು ಬೇಗ ಎದ್ಬಿಡೋಳು, ಅವಳ ಜೊತೆ ನಾನು ಎದ್ದೇಳಲೇಬೇಕಿತ್ತಲ್ಲ, ಸೊ ಎದ್ದು ಹೆಂಗೆ ಮ್ಯಾನೇಜ್ ಆಗ್ತಾಯಿತ್ತು. ಬಟ್ ಇವಾಗ ಇತ್ತೀಚೆಗೆ ಅವಳು ತುಂಬ ಆಟ ಆಡ್ತಾಳಲ್ಲ, ಸೊ ನೈಟ್ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಬಟ್ ಬೆಳಗ್ಗೆ ಟೈಮಂತೂ ನಿದ್ದೆ ಚಾನ್ಸೇ ಇಲ್ಲ. ಸೊ ನನಗೆ ಈಗ ಎಡಿಟ್ ಮಾಡೋಕ್ಕೂ ಟೈಮ್ ಇಲ್ಲ, ಮತ್ತು ಫೋನ್ ಬೇರೆ ಇಶ್ಯೂ ಆಗೋಯಿತು. ನನಗೆ ಯಾವ ಫೋ ವೀಡಿಯೋನ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮು ಸಿಕ್ಕಲಿಲ್ಲ ಆ್ಯಂಡ್ ಮನಸ್ಸು ಬರಲಿಲ್ಲ. ಎಷ್ಟು ಅಂತ ಟ್ರೈ ಮಾಡಲಿ, ಸುಮಾರು ಫೋಟೋಸ್ ಎಲ್ಲ ಡಿಲೀಟ್ ಮಾಡಿದೆ, ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದೆ, ಏನೇ ಮಾಡಿದ್ರು ಸಿಕ್ಕಾಪಟ್ಟೆ ಸ್ಟೋರೇಜ್ ಆಯಿತು. ಸೊ ನಾನು ವೀಡಿಯೋನೇ ಮಾಡೋದು ಬೇಡ ಅಂತ, ಒಂದಷ್ಟು ದಿನ ವೀಡಿಯೋ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿಬಿಡೋಣ ಅಂತ ಇದ್ದೆ.
ಬಟ್ ಯಾಕೆಂದರೆ ನನ್ನ ಫೋನ್ ಫುಲ್ ಕಂಪ್ಲೀಟ್ಲಿ ಇಶ್ಯೂ, ಯಾಕೆಂದರೆ ಸ್ಟೋರೇಜ್ ಇಶ್ಯೂ, ಏನು ಮಾಡಿದ್ರೂ ಅದು ಸ್ಪೇಸ್ ಆಗ್ತಾಯಿಲ್ಲ. ಆ್ಯಂಡ್ ಕೆಲವೊಂದು ಫೋಟೋಸ್ ಎಲ್ಲ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಇಶ್ಯೂ ಇಂದ ಅದು ಡೇಟಾ ಕರೆಕ್ಟಾಗಿ ಕನೆಕ್ಟ್ ಆಗಲ್ಲ. ಹಾಗಾಗಿ ಆ ಫೋಟೋಸನ್ನು ನಾನು ಬೇಗ ಬೇಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದು ಹಂಡ್ರೆಡ್ ಫೋಟೋಸ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಎಲ್ಲ ಡಿಲೇ ಆಗ್ತಿರೋದ್ರಿಂದ ನನಗೂ ತಲೆ ಕೆಟ್ಟತ್ಲಾಗಿ ಬಿಟ್ಬಿಟ್ಟಿದ್ದೆ. ಆಮೇಲೆ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೆ, ವೀಡಿಯೋ ಹಾಕ್ತೀನಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ, ಅದು ಇದು ಮಣ್ಣು ಮಸಿ ಅಂತ. ಸೊ ನನಗೆ ಒಂದೊಂದು ಸಲ ಯೋಚನೆ ಮಾಡಿದಾಗ ಎಲ್ಲ ಹೇಳ್ಬಿಟ್ಟಿದ್ದೀನಲ್ಲ, ಹೇಗೆ ಹಾಕ್ತಾ ಇರೋದು ಹೇಗೆ ಹಾಕ್ತಾ ಇರೋದು, ವೀಡಿಯೋಸ್ ಇದೆ ಬಟ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಎಡಿಟ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಏನು ಮಾಡೋದು ಏನು ಮಾಡೋದಂತ ಯೋಚನೆ ಮಾಡಬೇಕಿದ್ರೆ, ಹೆಂಗಿದ್ರೂ ಇದು ಹಳೆ ಫೋನು, ನನ್ನ ಒಂದು ತಲೇಲಿತ್ತು ಹೊಸ ಫೋನ್ ತೊಗೊಬೇಕು ಅಂತ. ಸೊ ರೀಸೆಂಟಾಗಿ ಸೆವೆಂಟೀನ್ ಕೂಡ ಲಾಂಚ್ ಆಯ್ತಲ್ಲ, ತೊಗೊಂಬಿಡೋಣ ತೊಗೊಂಬಿಡೋಣ ಮುಂದೆ ಯಾವಾಗಲಾದ್ರು ತೊಗೊಳ್ಳೋಣ ಅಂತ ನಂದಿದ್ದಿದ್ದು. ಬಟ್ ಈ ಫೋನ್ ಇಶ್ಯೂ ಆಗಿರೋದ್ರಿಂದ ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡ್ ಎಲ್ಲರಿಗೂ ಸ್ವಲ್ಪ ಪುಸಿ ಹೊಡೆದು ಕೊನೆಗೂ ಫೋನ್ ತೊಗೊಂಡಿದ್ದಾಯಿತು.
ಅಬ್ಬಬ್ಬಬ್ಬ ಲ್ಯಾಟ್ರಿ. <laughs> Congratulation brother, congratulation.
ಆ ಫೋನು ಇಲ್ಲಿದೆ, ಎಸ್ ತೋರಿಸ್ತೀನಿ ತಡೀರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲ ಗೈಸ್, ಫೋನ್ ಈಗ ಇದೇ ಫೋನಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು. ನಂದು ಹಳೆ ಫೋನ್ ಬಂದು ಇದು ತರ್ಟೀನು. ಇದರಲ್ಲಿ ಎಷ್ಟು ಸ್ಟೋರೇಜ್ ಮಾಡಿಟ್ಟು ಕೂರಿಸಿದ್ದೀನಂದರೆ ಪಾಪ ಅದಕ್ಕೆ ಬೇಜಾರಾಗಿ ನನ್ನನ್ನು ಬಿಟ್ಟು ಹೋಗಬೇಕು ಆ ರೇಂಜಿಗೆ ಸ್ಟೋರೇಜ್ ಮಾಡಿ ಕೂರಿಸಿದ್ದೀನಿ. ಏನು ಎಷ್ಟು ಅಂದರೆ ನನ್ನ ಮಗಳು ಹುಟ್ಟದ ಹುಟ್ಟಿದಾಗಿಂದ ಅವಳದು ಫೋಟೋಸ್ ಕೂತಿರಲಿ ನಿಂದೆ ಅಂದರೆ ಮಲ್ಕೊಳ್ಳಿ, ಎದ್ದೇಳಲಿ, ಅವಳು ಕಣ್ಣು ಬಿಡಲಿ, ಕಣ್ಣು ಮುಚ್ಚಲಿ, ಎಲ್ಲ ಫೋಟೋಸ್ ಎಲ್ಲ ವೀಡಿಯೋಸ್ ತೆಗೆದು ತೆಗೆದಿಡು. ಆ್ಯಂಡ್ ನಾನು ಡಿಲೀಟು ಮಾಡಲ್ಲ, ಡಿಲೀಟ್ ಮಾಡೋಕೆ ನಂಗೆ ಮನಸ್ಸು ಆಗಲ್ಲ. ಅಯ್ಯೋ ಇದೊಂದು ಚೆನ್ನಾಗಿದೆ, ಇದೊಂದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅನ್ಸುತ್ತೆ, ಎಲ್ಲನೂ ಇಟ್ಕೊಳ್ಳೋದು. ಸೊ ಹಂಗಾಗಿ ಫುಲ್ ಸ್ಟೋರೇಜ್ ಆಗಿದೆ. ಹಾಗೂ ಎಡಿಟ್ ಮಾಡೋಕ್ಕೋಸ್ಕರ ಸುಮಾರು ಇಂಪಾರ್ಟೆಂಟ್ ಫೋಟೋಸ್ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಯಾರೋ ಬಂದರು ಅಷ್ಟೇ, ಇಷ್ಟೇ ಇದೆ ಎರಡೇ ರೀಸನ್ಗೆ ನಾನು ವೀಡಿಯೋಸ್ನ ಹಾಕಿರಲಿಲ್ಲ ಅಷ್ಟೇ. ಈಗ ಫೋನ್ ತೊಗೊಂಡು ಹತ್ತತ್ರ ಫಿಫ್ಟೀನ್ ಡೇಸ್ ಆಗಿದೆ. ಅದೇ ಸ್ವಲ್ಪ ಅಪ್ಡೇಟ್ ಎಲ್ಲ ಮಾಡ್ಕೊತಾ ಇದ್ದೆ, ಹಳೇದೆಲ್ಲ ಸ್ವಲ್ಪ ಇಂಪಾರ್ಟೆಂಟ್ ವೀಡಿಯೋಗಳೆಲ್ಲ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದೆಲ್ಲ ಇತ್ತು, ಸ್ವಲ್ಪ ಅಲ್ಲಿ ಇಲ್ಲಿ ಆಚೆ ಈಚೆ ಎಲ್ಲ ಓಡಾಡೋದೆಲ್ಲ ಇತ್ತು. ಸೊ ಈಗ ಫೈನಲಿ ಎಲ್ಲದನ್ನು ಬಿಟ್ಟು ಹ್ಞೂ ಅವ್ರಿಗೆ ತೋರಿಸು. ಹ್ಞೂ ಇವಳಿಂದಾನೆ ಇವಳಿಂದಾನೇ ನಾನು ವೀಡಿಯೋ ಇಷ್ಟು ದಿನ ಹಾಕೋಕ್ಕೆ ಆಗಿಲ್ಲ. ಇವಳು ಇಷ್ಟು ಕಾಟ ಕೊಡ್ತಾಳೆ ಅದಕ್ಕೆ ಅಲ್ವಾ? ನೀನು ಕಾಟ ಕೊಡ್ತೀಯಲ್ವಾ ನನಗೆ? ಏಯ್ ಹಾಯ್ ಮಾಡು, ಹಾಯ್ ಹಾಯ್ ಹಾಯ್. ಒಂದು ಕಿಸಿ ಕೊಟ್ಬಿಡು, ಒಂದು ಕಿಸಿ ಕಿಸಿ ಕೊಡಲ್ವಾ? ಇಷ್ಟೇ ಗಾಯ್ಸ್ ಅಪ್ಡೇಟ್. ಅಂದರೆ ನಂದು ಇಷ್ಟು ದಿನ ಯಾಕೆ ನಾನು ವೀಡಿಯೋ ಮಾಡಿಲ್ಲ ಅಂತಂದರೆ ಇದೆರಡೇ ರೀಸನ್. ಒಂದು ಫೋನ್ ಇಶ್ಯೂ ಆಗಿತ್ತು, ಇನ್ನೊಂದು ಇವಳು ಅಷ್ಟೇ. ಇನ್ನು ಮುಂದೆ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ವೀಕ್ಲಿ ಒನ್ ವಿಡಿಯೋ ಆದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you for the watching and ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ವಿಡಿಯೋ ಸಜೆಷನ್ಸ್ ಕೊಡಿ, ಯಾವ ಥರ ವಿಡಿಯೋ ಮಾಡಬೇಕಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್ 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 ಬಾಯ್.